ನ್ಯೂಸ್ ವಾಹಿನಿಗೆ ಸ್ವಾಗತ ಕೊಪ್ಪಳ ಜಿಲ್ಲೆಯಾದ್ಯಂತ ಮುಂಗಾರು ಆರಂಭದಲ್ಲಿ ಹೆಸರು ಬೆಳೆ ಚೆನ್ನಾಗಿ ಬೆಳೆ ಬಂದಿತ್ತು ಒಂದು ಕಡೆ ನಿರಂತರ ಮಳೆಗೆ ಹೆಸರು ಬೆಳೆ ನಾಶವಾದರೆ ಇನ್ನೊಂದು ಕಡೆ ರೋಗ ತಗುಲಿ ಕಟಾವಿಗೆ ಬಂದ ಹೆಸರು ಬೆಳೆ ನಾಶವಾಗಿದೆ ಅಳಿದುಳಿದಿರುವ ಆರು ಎಕರೆ ಹೆಸರು ಬೆಳೆ ಕಟಾವು ಮಾಡಿದರೆ ಒಂದು ಚೀಲ ಹೆಸರು ಕೂಡ ಸಿಗಲಿಲ್ಲ ಒಂದು ಜಿಲ್ಲಾ ಹೆಸರನ್ನ ಗದಗ ಎಪಿಎಂಸಿ ಮಾರುಕಟ್ಟೆಗೆ ಕೊಂಡು ಹೋದ್ರೂ ಕ್ವಿಂಟಾಲ್ಗೆ ಮೂರು ಸಾವಿರ ರೂಪಾಯಿಗೆ ಮಾರಾಟವಾದ್ರೆ ಹನ್ನೆರಡು ಸಾವಿರ ರೂಪಾಯಿ ಕಟಾವಿಗೆ ಮಷಿನ್ಗೆ ಖರ್ಚಾಗಿದೆ ಕೂಲಿ ಕಾರ್ಮಿಕರಿಂದ ಕಟಾವು ಮಾಡಿಸಿದ್ರೆ ಒಬ್ಬರಿಗೆ ಮುನ್ನೂರ ಐವತ್ತರಂತೆ ಆರು ಎಕರೆಗೆ ನಲವತ್ತೆರಡು ಸಾವಿರ ರೂಪಾಯಿ ಖರ್ಚಾಗುತ್ತೆ ಈ ಖರ್ಚಿನಿಂದಾಗಿ ಜಿಲ್ಲಾದ್ಯಂತ ರೈತರು ಜಮೀನಿಗೆ ಕಟಾವು ಮಷಿನ್ ತರೋದಕ್ಕೂ ಕೂಡ ಸಾಧ್ಯವಾಗದಷ್ಟು ಹೆಸರು ಬೆಳೆ ಆಗಿರೋದ್ರಿಂದ ರೈತರ ಎಲ್ಲಾ ಖರ್ಚು ಮಾಡದ್ದೂ ಬಾರದೆ ಇರುವ ಕಾರಣ ತಮ್ಮ ಕೈಯಾರೆ ಹನ್ನೆರಡು ಎಕರೆ ಆರು ಎಕರೆ ಹೀಗೆ ಹೆಸರು ಬೆಳೆಯನ್ನ ಹಾರಿಗೆ ನಾಶಪಡಿಸಿದ್ದ ಕುಕನೂರು ತಾಲೂಕಿನ ಎರೆಹಂಚಿನಾಳ ಗ್ರಾಮದ ರೈತ ಮಾಂತೇಶ ಕೋಳೂರ ಅವರು ಹಾಗೂ ರೈತ ಶಿವರಾಜ್ ಕಮಟಲ್ ಸೂಕ್ತ ಪರಿಹಾರ ಕೊಡಲು ಸರ್ಕಾರಕ್ಕೆ ಆಗ್ರಹ ಮಾಡಿದ್ದಾರೆ ಈ ವೇಳೆ ಜಿಲ್ಲೆ ರೈತರು ಹಿಂದಿನ ಸಾಲ ತಿಳಿಸಿಕೊಳ್ಬೇಕು ಅಂತ ದೊಡ್ಡ ರೈತರಿಂದ ಸಾಲ ಮಾಡಿ ಎಕರೆಗೆ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಹೆಸರು ಬೆಳೆ ಬೆಳೆದರೂ ಕೂಡ ಈ ವರ್ಷ ರೈತರು ಬೆಳೆಯನ್ನ ತಮ್ಮ ಕೈಯಾರೆ ಹಾರಿಗೆ ರಾಶಿಪಡಿಸಿದ್ದಾರೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಡೂರ ಇವರು ಆಗ್ರಹಿಸಿದ್ದಾರೆ ನಿರಂತರ ಮಳೆಯಿಂದ ಈ ನಮ್ಮ ಕೊಪ್ಪ ಜಿಲ್ಲೆಯಲ್ಲಿ ಪೂರ್ಣ ಹೆಸರು ಈ ರೀತಿಯಾಗಿ ಸರಿ ಪೂರ್ಣ ಹಾಳಾಗ್ಯಾವು ಎಕರೆ ಹದ್ನೇ ಇಪ್ಪತ್ತೈದರಿಂದ ಮೂವತ್ ಸಾವಿರ ರೂಪಾಯಿ ಖರ್ಚು ಮಾಡಿವಿ ಗೊಬ್ಬರ ಬೀಜ ಏನು ಗೊ ಬೀಜ ಏನು ಗೊಬ್ಬರ ಏನು ಎಲ್ಲ ಹಾಳಾಗಿ ಸೀದಾ ಈಗ ಈ ವರ್ಷ ನಿರಂತರ ಮಳೆಯಿಂದ ಕಟೋ ಮಾಡಿದ್ರೆ ಆರ್ ಎಕರೆ ಹೊಲ ಕಟೋ ಮಾಡಿದ್ರೆ ಒಂದ್ ಚೀಲ ಹೆಸ್ರಾಗೈತಿ ಮಾರ್ಕೆಟ್ ನೋಡಿದ್ರೆ ಮೂರ್ಲಿಂಗ ನಾಲ್ಕು ಸಾವಿರ ರೂಪಾಯಿ ಮಿಷಿನಲ್ಲಿ ಹಾಕಿದ್ದು ಮೂರ್ ಸಾವಿರ ರೂಪಾಯಿ ಐತಿ ಒಂದು ಹಳೆಯಲ್ಲೇ ಬಿಡಿಸಿದ್ದ ಕೌಲಿ ಕಾರ್ಮಿಕರಿಂದ ಬಿಡಿಸಿದ್ದಂದ್ರ ಇವತ್ತು ಎಷ್ಟಪ್ಪ ಅಂದ್ರ ಅದು ನಾಲ್ಕು ನಾಲ್ಕೂವರೆ ಐದು ಮಾರ್ ಲಾಸ್ಟ್ ಅದು ಅವ್ರಿಗೆ ಕೂಡ ಅದು ಖರ್ಚು ಈ ಮಿಷಿನಲ್ಲಿ ಹಾಕಿದ್ದು ಖರ್ಚು ಎರಡು ಕಡೆ ಹೊರತೈತೆ ಅನ್ನೋದಕ್ಕೆ ನಾವು ಇದ್ ಹೊಲನ ಹರಿಗಿ ಮುಂದಾದ್ರೆ ಅದು ಮುಂದೆ ಹಿಂಗಾರಿ ಬೆಳಿಗ್ಗಾರ ಅನುಕೂಲ ಆಗಲಿ ಅಂತೇಳಿ ಮಾಡಕಟ್ಟಿವಿ ಶಿವರಾಜ್ ತಂಗಡಿಗೆ ಅವರು ಸಚಿವರಾದ್ರೆ ಉಸ್ತುವಾರಿ ಮಿನಿಸ್ಟರ್ ಆದ್ರೆ ನಮ್ಮ ಕೊಟ್ಟು ಜಿಲ್ಲೆದಾಗ ಅವರು ಬಂದು ಅಲ್ಲಿ ಒಂದು ವೀಕ್ಷಣೆ ಮಾಡಿಲ್ಲ ಅಧಿಕಾರಿಗಳನ್ನು ವೀಕ್ಷಣೆ ಮಾಡಿಲ್ಲ ಎಲ್ಲರ ನಿರ್ಲಕ್ಷ್ಯದಿಂದ ಒಂದು ಜನಪ್ರತಿನಿಧಿ ನಿರ್ಲಕ್ಷ್ಯದಿಂದ ನಾವು ರೈತರು ಹಾಳಾಗ ಕಟ್ಟಿವಿ ಏಟ ರೈತ ಮುಖ್ಯಮಂತ್ರಿ ಇದು ಮಾಡಿ ಒಂದು ಎಕರೆಕ್ ಇಪ್ಪತ್ತೈದರನ್ನು ಸ್ವಲ್ಪ ಒಂದು ಪರಿಹಾರ ಹಾಕಂತ ವ್ಯವಸ್ಥೆ ಆಗ್ಬಿಟ್ಟು ಅಗಲೆಲ್ಲ ಕೇಳಲ್ಲ ನಿಮ್ಮ ಅನುವೆ ಮಾಡ್ಕಂತೀವಿ ನಮ್ ಕಷ್ಟ ಆದ್ರ ಮಾತ್ರ ನಿಮ್ಮನ್ ಕೇಳಾರ್ದ ನಾವ್ ಯಾರನ್ನ ಕೇಳಣ ಹಾಗಾಗಿ ನಾವು ನಿಮ್ಮ ನಾವು ಪರಿಹಾರ ಹಾಕಿ ಈ ಮೂಲಕ ನಂತರ ಮೆಕ್ಕೆಚೂಳ ಮೇಲು ಹಾಕಲು ಸಮರ್ಪಕವಾಗಿ ಚೂಡಿಯ ಗೊಬ್ಬರ ಸಿಗ್ತಾ ಇಲ್ಲ ಅಂತ ಕಂಡಿರು ಹಾಕಿದ್ದ ಅನ್ನದಾತ ಸತ್ಯ ಅತೃಷ್ಟಿಯಿಂದಾಗಿ ಕಂಗಲಾಗಿದ್ದಾನೆ ಬಿಟ್ಟು ಬಿಡಿದೆ ಸುರಿದಾರು ಮಳೆ ಬೆಳೆಯನ್ನ ನಾಶ ಮಾಡಿದೆ ಹೀಗಾಗಿ ಹಾಳಾದ ಬೆಳೆ ಬಗ್ಗೆ ಆದಷ್ಟು ಬೇಗ ಸಮೀಕ್ಷೆಗಳು ನಡೀಬೇಕು ಜೊತೆಗೆ ಸರ್ಕಾರ ಸೂಕ್ತ ಪರಿಹಾರ ಬಿಡುಗಡೆ ಮಾಡಬೇಕು ಬೆಳವಿ ಮಾಡಬೇಕಂತ್ರಿ ಇದ್ರಾಗ ಮಾಡಿದ ಖರ್ಚು ಬರಗಲ್ರಿ ಸರ ಅದಕ್ಕಾಗಿ ಆರ್ ಎಕರೆ ಒಂದ್ ಪಾಕೆಟ್ ಎರಡ್ ಪಾಕೆಟ್ ಹಾಕವು ಮುಂದಿನ ಮುಂದಿಗಾರ ದಾರಿ ಹಾಕಿವ್ರಿ ಸರ್ ಮುಂದೆ ಕಡಲೆ ಪಡ್ಲಿ ಹಾಕ್ಬೇಕ್ರಿ ಸರ ಹ್ಞೂ ರೀ ಈಗ ಎಷ್ಟು ಹರಿಗಿಬಿಟ್ರಿ ಹ್ಞೂ ರೀ ಹರಿಗಿಬಿಟಿವ್ರಿ ಏನಿಟ್ಟು ಗೋರ್ಮೆಂಟ್ ಪರಿಹಾರ ಕೊಡಸ್ರಿ ನಮ್ಗ ಬಡದ್ರಿ ಏನ್ ಕಾಳೆಲ್ಲ ಕಡಿಯಲ್ಲ ಇದ್ರಾಗ ನಾಲ್ಕು ಎಕ್ರ ಒಂದ್ ಪಾಕೆಟ್ ಆಗಲ್ರಿ ಸರ ಎಲ್ಲ ಹಾಳಾಗ್ಬಿಟಿವ್ ಸರ ಈಗ ಏನ್ ಮಾಡ್ಬೇಕು ಈಗ ಹೆಸರು ಎಲ್ಲ ಸತ್ತಿ ಬುಡ್ಡಿ ಬಿಡ್ಸಿಲ್ರಿ ಸರ್ ನಾವು ಇದು ಎಂತ ಆಗಿರಬೇಕ ಒಂದ್ ಬುಡ್ಡಿ ಬಿಡ್ಸಿ ನಾಕ್ ನೂರ್ ನಾಲ್ಕನೂರ ಕೂಲಿಕ್ಕರಿದ್ರೆ ಅದ್ರ ದಾಳಕಂತ ಹರ್ಗ ಸರ್ ನಾವು ಏನ್ ಮಾಡಕ್ ಈಗ ಹೆಸರು ಏನು ಏನ್ ನೋಡ್ರಿ ಹಣದ ಎಕರೆ ಹಾಕಿರಿ ಸರ್ ಏನೇ ಒಂದ್ ನಾಲ್ಕು ಪಾಕೆಟ್ ಆಗ್ಯಾವ್ರಿ ಸರ ಏನ್ ಮಾಡ್ಬೇಕು ಸರ್ ಹ್ಞೂ ಸರ ನಾಲ್ಕ್ರೆ ಹನ್ನೊಂದ್ ಎಕ್ರೆ ನಾಲ್ಕು ಬಕೆಟ್ ಒಂದು ಕೂರ್ ಹೊಲ ಹರಗಿವ್ರಿ ಸರ ಒಂದ್ ಹೊಲ ಬಿಡ್ಸಿಲ್ರಿ ಕನ್ನಡಿಗರ ಮೆಚ್ಚಿನ ನಿಮ್ಮ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ ಕರ್ನಾಟಕ ಬೆಳಗಾವಿ ಬಾಗಲಕೋಟೆ ಧಾರವಾಡ ಹಾವೇರಿ ಗದಗ ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನು ಪಡೆಯುವುದಕ್ಕೆ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿಯನ್ನ ಲೈಕ್ ಮಾಡಿ ವಿಡಿಯೋಗಳನ್ನು ಶೇರ್ ಮಾಡಿ ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು